ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ್ರಿ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾನು ರಾತ್ರಿ ಬ್ಲಾಗ್ನ ಶುರು ಮಾಡಿದ್ದೇನೆ ರೀ. ರಾತ್ರಿ ಅಂದ್ರೆ ಏಳು ಎಂಟು ಗಂಟೆ ಸುಮಾರು ರೀ. ಯಾಕಂದ್ರೆ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಜಲ್ಸ ಜಾಸ್ತಿ ಕೆಲಸ ಇದ್ದು ರೀ, ಅದ್ರ ಸಂಬಂಧ ನಂಗೆ ಮಾಡೋಕ್ಕಾಗ್ಲಿಲ್ಲರಪ್ಪ. ಸೊ ನೋಡಿರಿ, ಈಗ ರಾತ್ರಿ ಊಟಕ್ಕಂತಂದು ಬೇಳೆ ಸಾರು ಮಾಡೇನಿ ರೀ. ಆಮೇಲೆ ಅನ್ನ ರೊಟ್ಟಿ ಮಾಡಿ ಆಮೇಲೆ ಕ ಚಿಕನ್ ತರಿಸಿದ್ದೆ ರೀ ಒಂದು ಅರ್ಧ ಕಿಲೋ ಅಷ್ಟು. ಸೊ ಕಬಾಬ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಕಬಾಬ್ ಮಾಡಾಕತ್ತಿದ್ದೆ ರೀ. ಸೊ ಈಗ ನೋಡಿರಿ, ಕಬಾಬ್ ಅಂತ ರೆಡಿ ಆಗತ್ತವ್ರಿ. ಇದು ಇದೇನು ರೆಸಿಪಿ ನಾನು ಪೂರ್ತಿಯಾಗಿ ತೋರಿಸಿಲ್ಲ ರೀ ಫ್ರೆಂಡ್ಸ, ಯಾಕಂದರೆ ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೆ ರೀ. ಸೊ ಆಮೇಲೆ ಹಾಗೆ ಸ್ವಲ್ಪ ಎಣ್ಣೆ ಫ್ರೈ ಮಾಡುವಾಗ ಅದಷ್ಟನ್ನು ನಾನು ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ವಿಡಿಯೋದಾಗ ಈ ರೆಸಿಪಿನ ತೋರಿಸಿದ್ದೀನಿ ರೀ. ಯಾರೂ ಇನ್ನೂ ನೋಡಿಲ್ಲ, ಪ್ಲೀಸ್ ನೀವು ಕೂಡ ವಿಸಿಟ್ ಕೊಟ್ಟು ಸ್ವಲ್ಪ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತು ಮೀಶೋದಾಗ ನಾನು ವಾಲ್ಪೇಪರ್ನ ಆರ್ಡ್ರ್ ಮಾಡಿದ್ದೆ ರೀ ಕಿಚನ್ಗೆ. ಈಗ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ, ಹೆಂಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ.
ಚಾಲು ಕರಂಗಿ ನೋಡ್ರಿ ಫ್ರೆಂಡ್ಸ, ಇದನ್ ಇದು ಒಂದಿನ ಬೆಡ್ ಬೆಡ್ಶೀಟ್ ಒಂದು ಒಂದಿನ ಬಂದೈತ್ರಿ ಆರ್ಡರ್. ಆಮೇಲೆ ಇನ್ನೂ ಒಂದು ನಾನು ಆರ್ಡರ್ ಮಾಡಿದ್ದೀನಿ ರೀ. ಸೊ ನೋಡ್ರಿ ಫ್ರೆಂಡ್ಸ, ಈಗ ತೆಗೆದು ನೋಡನ್ರಿ. ಏನಪ್ಪ ಅಂದ್ರೆ ವಾಲ್ಪೇಪರ್ ರೀ. ಸೊ ವಾಲ್ಪೇಪರ್ನ ನಾನು ಆರ್ಡರ್ ಮಾಡಿದ್ದೆ. ಇದು ಕೂಡ ಭಾಳ ಕಮ್ಮಿ ರೇಟ್ ಐತ್ರಿ. ಇದು ನೂರು ರೂಪಾಯಿ ಬಿದ್ದೈತ್ರಿ ನಂಗೆ ಈ ವಾಲ್ಪೇಪರ್. ಸಖತ್ತಾಗಿ ಬಂದೈತ್ರಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಈ ಕಿಚನ್ಗಂತ್ರ ಕಿಚನ್ಗೆ ಅದು ಹಾಕ್ಸಿದ್ದು ಹಾಕಿದ್ನಲ್ರಿ, ಅದು ನೂರ ಹದಿನೈದು ರೂಪಾಯಿ. ಭಾಳ ಚಲೋ ಬಂದೈತ್ರಿ ಅದು ಕೂಡ. ಅದ್ರ ಸಂಬಂಧ ಮತ್ತು ನಾನು ಈ ಥರ ಮನೆ ಪ್ಲ್ಯಾಂಟ್ ಥರ ಇರ್ತೈತಲ್ರಿ, ಭಾಳ ದೊಡ್ಡದು ಬಂದೈತ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಐತಿ. ನಂಗೆ ಇದು ಭಾಳ ಇಷ್ಟ ಆಯ್ತು ರೀ. ಒಂಥರ ಮನಿ ಪ್ಲ್ಯಾಂಟ್ ಈ ಬಳ್ಳಿ ಎಲ್ಲ ಇದಾವ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ನಂಗೆ ಬೇಕಾಗಿತ್ತು ರೀ, ಕಿಚನ್ ಕಡೆನ ಬೇಕಾಗಿತ್ತು ರೀ. ಸ್ವಲ್ಪ ಕಮ್ಮಿ ಬಿದ್ದಿತ್ತು, ಅದ್ರ ಸಂಬಂಧ ನಾನು ಇದನ್ನು ತರಿಸಿದ್ದಾರೆ. ಭಾಳ ದೊಡ್ಡದೈತ್ರಿ. ಆಮೇಲೆ ರೋಡ್ ನೋಡ್ರಿ, ರೋಲ್ ಮಾಡಿದಾರ. ಸೊ ಸಿಕ್ಕಾಪಟ್ಟೆ ದೊಡ್ಡದೈತಿ. ನಾವು ಎಲ್ಲಿ ಬೇಕಾದ್ರೆ ಅಲ್ಲಿ ಡೆಕೋರೇಷನ್ ಮಾಡಿನೂ ನಾವು ಇದನ್ನು ಇದು ಮಾಡ್ಕೋಬಹುದ್ರಿ. ಏನೋ ಉಳಿತೈತ್ರಿ ಇದು. ನೋಡ್ರಿ ಯಾವ ಥರ ಐತಿ.
ಇವೆಲ್ಲ ನಾನು ಜಾಸ್ತಿ ಮೀಶೋದಾಗ ಆರ್ಡರ್ ಮಾಡೋದ್ರಿ, ಯಾಕಂದ್ರೆ ಅದ್ರಾಗ ಚಲೋ ಚಲೋ ಪ್ರಾಡಕ್ಟ್ ಬರ್ತಾವ್ರಿ. ಆಮೇಲೆ ಭಾಳ ಕಮ್ಮಿ ರೇಟ್ನಾಗೂ ಬರ್ತಾವ್ರಿ ಅದ್ರಾಗ. ಫೋಟೋ ಸೊ ಹೆಂಗೆ ಅನ್ನಿಸ್ತ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇದು ಹೆಂಗೈತಿ ವಾಲ್ ಪೇಪರ್? ಭಾಳ ಈಸಿ ಐತ್ರಿ, ಯಾಕಂದ್ರೆ ಹಿಂದ್ಗಡೆ ಒಂದು ಸ್ವಲ್ಪ ಅಂಟಿಂದು ಹಾಳಿ ಇರ್ತೈತ್ರಿ, ಅದನ್ನು ತೆಗೆದು ನಾವು ಅಂಟಿಸ್ಬಿಟ್ರೆ ಮುಗೀತ್ರಿ. ವಾಲ್ ಪೇಪರ್ ಅಂತೂ ಸಖತ್ತಾಗಿ ಕುಂದಿರ್ತೈತ್ರಿ. ಬರ್ರಿ
ನೋಡ್ರಿ, ಈಗ ಬ್ಯಾಕ್ ಸೈಡ್ ನಾನು ಇದನ್ನು ತೋರ್ಸಾಕತ್ತೀನಿ. ಸೊ ಆಗಲ್ಲಿ ಹೆಂಗೆ ಕಾಣ್ತಾ ಗೊತ್ತಿಲ್ಲ ನಂಗಂತ್ರು. ಈಗ ನೋಡ್ರಿ ಹೆಂಗೈತಿ, ಮಸ್ತ್ ಐತಲ್ರಿ ಅದು ಫ್ಲ್ಯಾಂಟ್ ಅಂತೂ, ಮನಿ ಫ್ಲ್ಯಾಂಟ್ ಅಂತೂ ಮಸ್ತಾಗಿ ಬಂದೈತ್ರಿ. ಅದ್ರ ಸಂಬಂಧ ನಂಗೆ ಭಾಳ ಇಷ್ಟ ಆಯ್ತು ರೀ. ಕಿಚನ್ ಕಡೆ ಅಂತೂ ಸಖತ್ತಾಗಿ ಕಾಣುತ್ತೆ ಅಂದಂದು ಇದನ್ನ ನಾನು ಆರ್ಡ್ರ್ ಮಾಡಿಬಿಟ್ಟೆ ರೀ. ಸೊ ಭಾಳ ಕಮ್ಮಿ ರೇಟ್ ರೀ, ನೂರು ರೂಪಾಯಿ ನಾನು ಆರ್ಡ್ರ್ ಮಾಡಿದ್ರಿ ಮಾಡಿದ್ದೆ ರೀ ಇದು ನೂರು ರೂಪಾಯಿಗೆ. ಸೊ ಐದು ಆರು ದಿನ ಬಿಟ್ಟು ಬಂದೈತೆ ರೀ ಇದು. ಅದೊಂದು ದಿನ ಬಂದೈತಿ, ಇದೊಂದು ದಿನ ಬಂದೈತಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ನನ್ನ ಚಾನಲ್ಗೊಂದು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.